ನಮಸ್ಕಾರ ಎಲ್ಲರಿಗೂ. ಇವಾಗಂತೂ ಸರ್ಕಾರದಿಂದ ತುಂಬ ಆಫರ್ಗಳು ಬಿಟ್ಟಿದ್ದಾರೆ. ಒಂದಾದ ಮೇಲೆ ಒಂದೊಂದು ಬರ್ತಾನೇ ಇದೆ. ಅದು ಎಲ್ಲರಿಗೂ ಯೂಸ್ ಆಗೋಂಥದ್ದೇ ಬರ್ತಾ ಇದೆ. ಅದನ್ನ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಅದೇ ಥರ ಇವಾಗ ತಂದೆ ಇಲ್ದಿರೋ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಬಂದಿದೆ. ಅದೇನು, ಅದು ಯಾವ ಥರ ಹಾಕಬೇಕು, ಅದು ಯಾರ್ಯಾರಿಗೆ ಸಿಗುತ್ತೆ ಅಂತ ನಾನು ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಈ ಥರ ಎಲ್ಲರಿಗೂ ಯೂಸ್ ಆಗುವಂಥ ಏನಾದರೂ ಮೆಸೇಜ್ ಸಿಕ್ಕಿದರೆ ಅದನ್ನ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಗೊತ್ತಿಲ್ಲದಿರೋರಿಗೆ ಯೂಸ್ ಆಗುತ್ತಲ್ವಾ, ಅದಕ್ಕೋಸ್ಕರ. ತಂದೆ ಇಲ್ದಿರೋ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಅಂದರೆ ಅದು ಆನ್ಲೈನಲ್ಲೋ ಇಲ್ಲ ಅಂದರೆ ಇದರಲ್ಲಿ ಕರ್ನಾಟಕ ವನ ಸೈಬರ್ಸಲ್ಲಿ ಅಲ್ಲೆಲ್ಲ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕೋಕ್ಕೆ ಆಗಲ್ಲ. ಇವಾಗ ಯಾರು ತಂದೆ ಇಲ್ದಿರೋ ಮಕ್ಕಳು ಯಾರೋ ಅವರು ಮನೆಯವರೇ ಹೋಗ್ಬಿಟ್ಟು, ನಾವು ಯಾವ ಊರಲ್ಲಿ ಇದ್ದೀವಿ ಆ ಊರಲ್ಲಿ ಅಲ್ಲಿಗೆ ಸೇರಿದ್ದಂಥ DC ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ಫಾರ್ಮ್ ಕೊಡ್ತಾರೆ. ಇವಾಗ ಎರಡು ಮಕ್ಕಳಿದ್ರೆ ಎರಡು ಫಾರ್ಮು ಕೊಡ್ತಾರೆ. ಅದನ್ನ ತಗೊಬಂದ್ಬಿಟ್ಟು ಅದನ್ನ ಫಿಲ್ ಮಾಡಿ ಮಕ್ಕಳು ಓದ್ತಾ ಇರೋ ಸ್ಕೂಲಲ್ಲಿ ಅವ್ರ ಸೀಲು ಸೈನು ಎಲ್ಲ ಮಾಡಿಸ್ಬೇಕಾಗುತ್ತೆ. ಅದರಲ್ಲಿ ಏನೇನೋ ಫಿಲ್ ಮಾಡೋಕ್ಕಿರುತ್ತೆ, ಮಕ್ಕಳದ್ದು ಹೆಸರು, ಹೆಣ್ಣು ಮಗುನ ಗಂಡು ಮಗುನ, ಮಕ್ಕಳದ್ದು ಏಜು, ಆಮೇಲೆ ಅವ್ರದ್ದು ಬ್ಯಾಂಕ್ ಅದು ಅಕೌಂಟ್ ನಂಬರು, IFSC ಕೋಡು ಎಲ್ಲನೂ ಅದರಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿ ಆದಮೇಲೆ ಆ ಫಾರ್ಮ್ನ ತೊಗೊಂಡೋಗಿ ಮಕ್ಕಳು ಓದ್ತಾ ಇರೋ ಸ್ಕೂಲಲ್ಲಿ ಇಲ್ಲ ಕಾಲೇಜಲ್ಲಿ ಅವ್ರ HM ಹತ್ರ ಸೀಲು ಸೈನು ಎರಡೂ ಮಾಡಿಸ್ಬಿಟ್ಟು ಅದನ್ನ ವಾಪಸ್ ನಾವು DC ಆಫೀಸ್ಗೆ ತೊಗೊಂಡೋಗಿ ಕೊಡಬೇಕು. ಫಸ್ಟು ಫಾರ್ಮ್ ತಗೊಳ್ಳೋಕ್ಕೂ DC ಆಫೀಸ್ಗೆ ನಾವೇ ಹೋಗ್ಬಿಟ್ಟು ತಗೊಬರ್ಬೇಕು, ಮನೆಯವರೇ ಹೋಗಿ ತರಬೇಕು, ಬೇರೆ ಯಾರು ಹೋದರೂ ಕೊಡಲ್ಲ. ಮನೆಯವರೇ ಹೋಗಿ ಫಾರ್ಮ್ ಇಸ್ಕೊಬಂದು ಇದೆಲ್ಲ ಫಿಲ್ ಮಾಡಿ ಸ್ಕೂಲಲ್ಲೆಲ್ಲ ಇದು ಮಾಡಿಬಿಟ್ಟು ವಾಪಸ್ಸು DC ಆಫೀಸಿಗೆ ತೊಗೊಂಡೋಗಿ ಆ ಫಾರ್ಮ್ನ ಕೊಡಬೇಕಾಗುತ್ತೆ. ಆದರೆ DC ಆಫೀಸ್ಗೆ ನಾವು ಫಾರ್ಮ್ ತಗೊಳ್ಳೋಕ್ಕೆ ಅಂತ ಹೋಗುವಾಗ ಇವಾಗ ಮಕ್ಕಳು ತಂದೆ ಯಾರು ಮಕ್ಕಳು ತಂದೆ ಡೆತ್ ಆಗಿದ್ದಾರೆ, ಆ ಡೆತ್ ಸರ್ಟಿಫಿಕೇಟು ತೊಗೊಂಡೋಗ್ಬೇಕಾಗುತ್ತೆ. ಡೆತ್ ಸರ್ಟಿಫಿಕೇಟು, ಅವ್ರ ತಂದೆ ಆಧಾರ್ ಕಾರ್ಡು, ID card, ನಿಮ್ಮ ಆಧಾರ್ ಕಾರ್ಡು, ID card ಏನಿದೆ ಅದನ್ನ ಎತ್ಕೊಂಡೋಗಿ DC ಆಫೀಸಲ್ಲಿ ತೋರಿಸಿದ್ರೆ ಈ ಥರ ಸ್ಕಾಲರ್ಶಿಪ್ಪಿಗೆ ಅಂತ ಅವರು ಫಾರ್ಮ್ ಕೊಡ್ತಾರೆ. ಅಲ್ಲಿಂದ ಅದು ಅವರಿಗೆ ತೋರಿಸಿ ನೀವು ತಗೊಬಂದು ಫಿಲ್ ಮಾಡಿ ಸ್ಕೂಲಿಗೆ ಸೀಲು ಸೈನು ಎಲ್ಲ ಮಾಡಿಸಿ ಆಮೇಲೆ DC ಆಫೀಸ್ಗೆ ತೊಗೊಂಡೋಗಿ ವಾಪಸ್ ಕೊಡ್ಬೋದು. ಕೊಟ್ಟ ಮೇಲೆ ಆ ಫಾರ್ಮ್ನ ಚೆಕ್ ಮಾಡಿ ಅದೆಲ್ಲ ನಿಜಾನ ಇದೆ ಅಂತ ನೋಡಿ ಆದಮೇಲೆ ಒಂದು ಸತಿ ಅವರು DC office ಕಡೆಯಿಂದ ನಮ್ಮ ಮನೆಗೆ ಚೆಕ್ ಮಾಡೋಕ್ಕೆ ಅಂತ ಬರ್ತಾರೆ.
ಇದೆಲ್ಲ ನಿಜಾನ ಸುಳ್ಳು ಅಂತ ಚೆಕ್ ಮಾಡೋಕ್ಕೆ ಬರ್ತಾರೋ, ಇನ್ನೇನಾದರೂ ರೂಲ್ಸಲ್ಲಿ ಚೆಕ್ ಮಾಡೋಕ್ಕೆ ಬರ್ತಾರೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾವು ಫಾರ್ಮ್ನ ಫಿಲ್ ಮಾಡಿ ತಗೊಂಡೋಗಿ DC ಆಫೀಸ್ಗೆ ಕೊಟ್ಟ ಮೇಲೆ ಅಲ್ಲಿಂದ ಅವರು ಚೆಕ್ ಮಾಡೋಕ್ಕೆ ಅಂತ ನಮ್ಮ ಮನೆಗೆ ಬರ್ತಾರೆ. ಅದಕ್ಕೋಸ್ಕರ ಆ ಫಾರ್ಮಲ್ಲಿ ಒಂದು ಆಪ್ಷನ್ ಇದೆ, ಮನೆ ಅಡ್ರೆಸ್ ಬರೆಯೋಕ್ಕೆ, ಮನೆಯದು ಫುಲ್ ವಿಳಾಸ ಬರೀಬೇಕು ಅಂತ ಆಪ್ಷನ್ ಇದೆ. ಅದರಲ್ಲಿ ನಮ್ಮ ಮನೆ ವಿಳಾಸ ಬರೀಬೇಕಾಗುತ್ತೆ. ಅದನ್ನ ತಗೊಂಡೋಗಿ ಹೋದ್ಮೇಲೆ ನಮ್ಮ ಮನೆಗೆ ಬರ್ತಾರೆ ಚೆಕ್ ಮಾಡೋಕ್ಕೆ. ನಮ್ಮ ಬಗ್ಗೆ ತಿಳ್ಕೊಂಡು ಕೇಳಿ ಎಲ್ಲ ಹೋಯ್ತಾರೆ. ಅದಾದಮೇಲೆ ಅಪ್ರೂವ್ ಆಗುತ್ತೆ ಅದು. ಫಾರ್ಮ್ನ ಇದು ಮಾಡ್ತಾರೆ, ಆ ಸ್ಕಾಲರ್ಶಿಪ್ಪದು ಓಕೆ ಆದರೆ ಓಕೆ ಮಾಡ್ತಾರೆ. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ ಅಂದರೆ ಮಕ್ಕಳು 18 ವರ್ಷಕ್ಕಿಂತ ಕೆಳಗಡೆ ಇರಬೇಕು. 18 ವರ್ಷ ಆದಮೇಲೆ ಮಕ್ಕಳಿಗೆ ಅದು ಸ್ಕಾಲರ್ಶಿಪ್ಪು ಇಲ್ಲ. 18 ವರ್ಷಕ್ಕಿಂತ ಕೆಳಗಡೆ ಇರೋ ಮಕ್ಕಳಿಗೆ ಈ ಥರ ಒಂದು ಸ್ಕಾಲರ್ಶಿಪ್ ಇದೆ. ಅದು ಎಷ್ಟು ಸಿಗುತ್ತೆ ಅಂತ ನಾನು ನಿಮ್ಮ ಹತ್ರ ಹೇಳಿಲ್ವಲ್ಲ. ಅದು 24 ವರ್ಷಕ್ಕೆ 24,000 ಸಿಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ತಿಂಗಳಿಗೆ 2,000 ಇಟ್ಟು ನೋಡಿದ್ರೆ ವರ್ಷಕ್ಕೆ 24,000 ಸಿಗುತ್ತೆ ಅಂತ ಅದರಲ್ಲಿ ಹೇಳಿದ್ದಾರೆ. ಅಂದರೆ 18 ವರ್ಷ ಆಗಿರಬಾರ್ದು, 18 ವರ್ಷಕ್ಕಿಂತನೂ ಮಕ್ಕಳು ಕೆಳಗಡೆ ಇರಬೇಕು. ಮತ್ತು ಫಾರ್ಮಲ್ಲಿ ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಏನು ಓದ್ತಾ ಇದ್ದಾರೆ ಎಲ್ಲ ಬರಿಬೇಕಾಗುತ್ತೆ. ಅದರಲ್ಲಿ ಏನೇನು ಬರಿಬೇಕು ಅಂತ ಏನೇನಿದೆಯೋ ಅದೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಎಲ್ಲ ಫಿಲ್ ಮಾಡಿಬಿಟ್ಟು ಸೀಲು ಸೈನು ಸ್ಕೂಲಿಂದ, ಯಾವ ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಲ್ಲಿ ಸೀಲು ಸೈನು ಮಾಡಿಸೋದನ್ನ ಮರಿಬಾರ್ದು. ಅದು ಮಾಡಿದ ಮೇಲೇ ವಾಪಸ್ ಹೋಗಿ DC ಆಫೀಸ್ಗೆ ಕೊಡಬೇಕು. ಮತ್ತು DC ಆಫೀಸಿಂದ ಫಾರ್ಮ್ ತಾನೇ, ನಾನು ಅವ್ರ ಹತ್ರ ತರಿಸ್ಕೋತೀನಿ, ಇವ್ರ ಹತ್ರ ತರಿಸ್ಕೋತೀನಿ ಅಂದರೆ ಅಲ್ಲಿ ಫಾರ್ಮ್ ಕೊಡಲ್ಲ. ಅಲ್ಲಿ ನಾವು ನಮ್ಮ ಮನೆಯಲ್ಲಿ ಯಾರು ತೀರೋಗಿದ್ದಾರೆ, ಗಂಡ ತೀರೋಗಿದ್ದಾರೋ, ಯಾರು ತೀರೋಗಿದ್ದಾರೆ, ಅವರೇ ಹೋಗ್ಬಿಟ್ಟು ಖುದ್ದಾಗಿ ಇಸ್ಕೊಂಡು ಬರಬೇಕು. ಮತ್ತು ಅದ್ರದ್ದು ಫಾರ್ಮ್ ಎಲ್ಲೂ ಸಿಗಲ್ಲ. ಆನ್ಲೈನಲ್ಲಾಗಲಿ ಇನ್ನು ಬೇರೆ ಯಾವುದಾದ್ರೂ ಕಚೇರಿಗಳಲ್ಲಾಗಲಿ ಎಲ್ಲೂ ಅದ್ರದ್ದು ಫಾರ್ಮ್ ಸಿಗಲ್ಲ. ಅದ್ರ ಫಾರ್ಮ್ ಸಿಗಬೇಕಂದ್ರೆ ನಾವು DC ಆಫೀಸಿಗೆ ಹೋಗಬೇಕು. ಅದಕ್ಕೋಸ್ಕರ ಅಲ್ಲೇ ಹೋಗಿ ತಗೊಳ್ಳಿ ಅಂತ ಹೇಳಿದ್ದು. ಡೆತ್ ಸರ್ಟಿಫಿಕೇಟು ತಗೊಳ್ಳೋದನ್ನ ಮರಿಬಾರ್ದು, ಅದನ್ನು ತಗೊಂಡೋಗಿ. ಆಮೇಲೆ ಆ ಫಾರ್ಮ್ ಯಾವ ಥರ ಇರುತ್ತೆ ಯಾವುದು ಅಂತ ನಾನೊಂದು ಫೋಟೋ ಹಾಕಿರ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಏನೇನು ಬರೆದಿದ್ದಾರೆ ಅಂತ. ಮತ್ತು ಇದಕ್ಕೂ ಜಾಸ್ತಿಯಾಗಿ ನಿಮಗೇನಾದರೂ ತಿಳ್ಕೊಬೇಕು ಅಂದರೆ ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡಿ ತಿಳ್ಕೊಬೋದು. ಅವರು ತಿಳಿಸ್ತಾರೆ ನಿಮಗೆ ಇದೆಲ್ಲ. ಅಂದರೆ ಫ್ರೀ ಟೈಮಲ್ಲಿ ಮಾತ್ರ, ಅವರು ಡ್ಯೂಟಿ ಟೈಮಲ್ಲಿ ಮಾತ್ರ ಕಾಲ್ ಮಾಡಬೇಕು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ಒಳಗಡೆ. ಅಲ್ಲ ಟೈಮಲ್ಲಿ ಕಾಲ್ ಮಾಡಬಾರ್ದು, ಅವರು ರಿಸೀವ್ ಮಾಡಲ್ಲ. ಹಾಗೆ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.